ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ತಮ್ಮ ಎದುರಿಗೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಆ ಬಟನ್ ಒತ್ತೋ ಮೂಲಕ ಅಂತ ಕೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಅವಧಿ ಮೀರಿದ ಸಾಲಗಳನ್ನು ವಸೂಲು ಮಾಡ್ಬೋದೇ? ಆ ಬಗ್ಗೆ ಇತ್ತೀಚಿನ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. ಆ ಜಡ್ಜ್ಮೆಂಟಿನ ನಿಲುವೇನು, ಅದರ ಪರಿಣಾಮ ಏನಾಗ್ಬೋದು ಮುಂದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದರಲ್ಲಿ ಪಂಜಾಬ್ ಹರಿಯಾಣ ಹೈಕೋರ್ಟಿನ ಜಡ್ಜ್ಮೆಂಟು ಕೂಡ ಇದೆ, ಗೊತ್ತಾಯ್ತಾ? ಎರಡನ್ನೂ ಎರಡರ ಬಗ್ಗೆನೂ ಮಾತಾಡ್ತಾ ಇದ್ದೀನಿ, ಆಯಿತಾ? ಈಗೆಲ್ಲ ನಿಮ್ಗೆ ಗೊತ್ತಿದೆ, ಹಣ ವಸೂಲಿಗೆ ದವಾ ಹಾಕಬೇಕು, ಅದಕ್ಕೆ ಲಿಮಿಟೇಷನ್ ಇದೆ, ಗೊತ್ತಾಯ್ತಾ? ಅವಧಿ ಗೊತ್ತಾಯ್ತಾ? ಅದಕ್ಕಿರ್ತಕ್ಕಂಥ ವಾಯ್ದೆ ಅವಧಿ ಅಂದರೆ ಮೂರು ವರ್ಷ. ಅದು ವ್ಯಾಜ್ಯ ಕಾರಣ ಪ್ರಾರಂಭ ತಾರೀಕಿನಿಂದ ಮೂರು ವರ್ಷದೊಳಗೆ ನೀವು ಹಾಕಬೇಕು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ಮುಂದೆ ಬಂದಿದ್ದು ಬಂದಿದ್ದಂಥ ಪ್ರಶ್ನೆ ಏನಂದರೆ, ಅವಧಿ ಮೀರಿದ ಸಾಲಗಳ ವಸೂಲಾತಿಗೆ ನಾವು ಅವಕಾಶ ಕೊಡ್ಬೋದೇ? ಮೂರು ವರ್ಷ ದಾಟಿದ್ರೂ ಕೂಡ ಆಯಿತು ವಸೂಲು ಮಾಡ್ಕೊಳ್ಳಿ ಅಂತ ಹೇಳ್ಬೋದೇ ಅಂತ. ಆ ಬಗ್ಗೆ ತಿಳ್ಕೊಳ್ಳೋಣ ಸ್ವಲ್ಪ. ಈಗ ನಿಮಗೆ ಗೊತ್ತಿದೆ, ಯಾವ ಕೇಸ್ನಲ್ಲಿ, ಯಾವ ಪ್ರಕರಣದಲ್ಲಿ, ಯಾವ ಸಂದರ್ಭದಲ್ಲಿ ಅವಧಿ ಮೀರಿದೆ ಅಂತ ಹೇಳ್ತೀವಿ ಅಂದರೆ, ಆ ಪ್ರಿಸ್ಕ್ರೈಬ್ ಆಗಿರುತ್ತಲ್ಲ, ಎಲ್ಲಿ ಈ ಲಿಮಿಟೇಷನ್ ಆ್ಯಕ್ಟಲ್ಲಿ ಏನು ನಿಗದಿಪಡಿಸಿರ್ತಾರೆ ಅವಧಿ, ಆ ಅವಧಿ ದಾಟಿದರೆ ಅದು ಲಿಮಿಟೇಷನ್ ಇಲ್ಲ ಅಂತ ಹೇಳ್ತೀವಿ. ಆದರೆ ಅದರ ಅರ್ಥ ಅವರಿಗೆ ತಮಗೆ ಬೇಕಾದ ಒಂದು ರೆಮಿಡಿ ಅಂದರೆ ಒಂದು ಪರಿಹಾರವನ್ನು ಕಂಡುಕೊಳ್ಳೋಕೆ ಅವಕಾಶ ಇಲ್ಲ ವಿನಃ ಬಾಕಿ ಎಲ್ಲ ಅರ್ಹತೆಗಳು ಅವ್ರ ಹತ್ರ ಇರುತ್ತೆ. ವಸೂಲು ಮಾಡೋಕ್ಕೆ ಬೇಕಾದಂಥ ದಾಖಲೆಗಳು ಮತ್ತಿನ್ನು ಯಾರು ಎದುರಾಳಿ ಬರ್ಕೊಟ್ಟಂಥ ದಾಖಲೆಗಳೆಲ್ಲ ಇರುತ್ತೆ. ಅವ್ರು ವಸೂಲು ಮಾಡೋಕ್ಕಾಗಲ್ಲ, ಯಾಕಂದರೆ ಮೂರು ವರ್ಷ ದಾಟಿದೆ ಅಂತ. ಅದೊಂದೇ ಕಾರಣ ಅಷ್ಟೆ, ಮತ್ತೇನೂ ಅಲ್ಲ. ಈ ಥರದ ಪ್ರಶ್ನೆ ಒಂದು ಇತ್ತೀಚೆ ಸುಪ್ರೀಂ ಕೋರ್ಟಿಗೆ ಬಂದಿತ್ತು. ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ಸ್ವಲ್ಪ ಅದರ ಹಿನ್ನೆಲೆ ತಿಳ್ಕೊಳ್ಳೋಣ. ಈ ಹರಿಯಾಣದಲ್ಲಿ ಏನಾಯಿತು ಅಂದರೆ, ಒಂದು ಕೇಮ್ ಖಾನ್ ಅಂತ ಹೇಳೋರು ಇಂಡಸ್ಟ್ರಿ ನಡೆಸ್ತಾರೆ. ಅವರು Haryana Haryana State Industrial Infrastructure and Corporation Limited ಅಂಥೇಳಿ ಅಲ್ಲಿಂದ ತಮ್ಮ ಈ ಇಂಡಸ್ಟ್ರಿ ನಡೆಸೋದಕ್ಕೋಸ್ಕರ ಒಂದು ಕೋಟಿಗಿಂತ ಹೆಚ್ಚಿನ ಹಣವನ್ನು, ಒಂದು ಕೋಟಿ ಚಿಲ್ಲರೆ ಅಂತ ಇಟ್ಕೊಳ್ಳಿ, ಹಣವನ್ನು ಸಾಲ ಪಡೆದಿದ್ದರು, ಗೊತ್ತಾಯ್ತಾ? ಅವರು ಆ ಒಂದು ಇಂಡಸ್ಟ್ರಿ ಸಿಕ್ಕಾಯಿತು ಅಂದರೆ ನಡ್ಸೋಕ್ಕಾಗಲ್ಲ, ಲಾಸ್ ಪ್ರಶ್ನೆ ಬಂತು, ವೈಂಡಿಂಗ್ ಅಪ್ ಅಂತ ಹೇಳ್ತೀವಲ್ಲ, ಆ ಪರಿಸ್ಥಿತಿ ಬಂದಿತ್ತು. ಆಗ ಆಗ ಒಂದು ಮೂರು ವರ್ಷ ಮೂರು ನಾಲ್ಕು ವರ್ಷ ದಾಟಿತ್ತು. ಆಗ ಆ ಒಂದು ಕಾರ್ಪೊರೇಷನ್ ಏನು ಮಾಡ್ತು, ಇವ್ರಿಗೊಂದು ನೋಟಿಸ್ ಕೊಡ್ತು, ರಿಕವರಿ ನೋಟಿಸು. ನೋಡಿ, ನೀವು ಇನ್ನು ಇಷ್ಟು ಸಾಲವನ್ನು ನಮ್ಮಿಂದ ಪಡೆದಿದ್ರಿ, ಬಡ್ಡಿ ಸಮೇತ ಇಷ್ಟು ಬರಬೇಕಾಗತ್ತೆ ಅಂಥೇಳಿ ಒಂದು ರಿಕವರಿ ನೋಟಿಸ್ ಕೊಟ್ಟರು. ಅವರೇನು ಮಾಡಿದರು ಪುಣ್ಯಾತ್ಮ, ಅವರು ಆ ರಿಕವರಿ ನೋಟಿಸನ್ನು ರಿಟ್ ಪಿಟಿಷನ್ನಲ್ಲಿ ಪಂಜಾಬ್ ಹರಿಯಾಣ ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದರು. ಇದು ಅವಧಿ ಮೀರಿದ ಸಾಲ, ಅದನ್ನು ಕೇಳಕ್ಕೆ ಬರೋದಿಲ್ಲ, ಅವ್ರಿಗೆ ಹಕ್ಕಿಲ್ಲ, ಆದರೂ ಕೂಡ ರಿಕವರಿ ನೋಟಿಸ್ ಕೊಟ್ಟಿದ್ದಾರೆ, ಅದನ್ನು ಕ್ವಾಶ್ ಮಾಡಿ, ರದ್ದು ಮಾಡಿ ಅಂತ.
ಆಗ ಹೈಕೋರ್ಟಿನ ಮುಂದೆ ಬಂದಂಥ ಪ್ರಶ್ನೆ ಒಂದೇ ಒಂದು ಪ್ರಶ್ನೆ, ಅವಧಿ ಮೀರಿದ ಸಾಲ ಅದನ್ನು ವಸೂಲು ಮಾಡೋಕ್ಕೆ ನಾವು ಪರ್ಮಿಷನ್ ಕೊಡ್ಬೋದೇ ಅಥವಾ ಮಾಡ್ಬೋದೇ? ವಿಶೇಷ ಕಾನೂನುಗಳು ಯಾವುದಾದ ಇದ್ದರೆ ಸ್ಪೆಷಲ್ ಸ್ಟ್ಯಾಚ್ಯೂಟ್ ಅಂತ ಕರಿತೀವಿ, ಗೊತ್ತಾಯ್ತಾ? ಆ ಥರದ ಅಡಿಯಲ್ಲಾದರೂ ಇದೆಯೇ ಅಂತ. ಆವಾಗ ಸಿಕ್ ಅವ್ರಿಗೆ ಸಿಕ್ಕಂಥ ಕಾನೂನು ಹರಿಯಾಣ ಪಬ್ಲಿಕ್ ಮನೀಸ್ ರಿಕವರಿ ಆ್ಯಕ್ಟ್, ಗೊತ್ತಾಯ್ತಾ? ಆ ರಿಕವರಿ ಆ್ಯಕ್ಟಲ್ಲಿ ಈ ಸಂಸ್ಥೆಗಳು ಪಡೆದಂಥ ಸಾಲವನ್ನು ಹೇಗೆ ವಸೂಲು ಮಾಡಬೇಕು ಅಂತಿದೆ, ಅದಕ್ಕೆ ಲಿಮಿಟೇಷನ್ ಇಲ್ಲ, ಗೊತ್ತಾಯ್ತಾ? ಆ ಥರದ ಕಾನೂನು ಕರ್ನಾಟಕದಲ್ಲೂ ಇದೆ. Karnataka public monies recovery act ಅಂತ ಇಲ್ಲೂ ಇದೆ, ನಿಮಗೆ ಜ್ಞಾಪಕ ಇರಲಿ. ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರ ಹೋದರೆ ವಸೂಲು ಮಾಡೋಕ್ಕೆ ಬರೋಲ್ಲ. ಆದರೆ Haryana public monies recovery act ಅಂತಿದೆ, ಅಂದರೆ ಸಾರ್ವಜನಿಕ ಕ ಹರಿಯಾಣ ಸಾರ್ವಜನಿಕ ಹಣದ ರಿಕವರಿ ಕಾಯ್ದೆ ಅಂಥೇಳಿ ಆ ಕಾಯ್ದೆ ಅಡಿಯಲ್ಲಿ ವಸೂಲು ಮಾಡ್ಕೊಳಕ್ಕೆ ಬರುತ್ತೆ ಅಂಥೇಳಿ ಜಡ್ಜ್ಮೆಂಟ್ ಕೊಡ್ತು, ರಿಟ್ ಪಿಟಿಷನ್ನ ಡಿಸ್ಮಿಸ್ ಮಾಡ್ತು, ಗೊತ್ತಾಯ್ತಾ? ಆ ಒಂದು ಡಿಸ್ಮಿಸ್ ಆದ ಮೇಲೆ ಸಿವಿಲ್ ಅಪೀಲ್ ಬಂದರು. ಯಾರು? ಅವರೇ ಕೆ ಎಂ ಖಾನ್ ಅವರು ಸಿವಿಲ್ ಸಿವಿಲ್ ಅಪೀಲ್ ಹಾಕಿದ್ದಾರೆ. ಅದು ಸಿವಿಲ್ ಅಪೀಲ್ ನಂಬರ್ ಅರವತ್ತೊಂದು ನಲವತ್ತ್ನಾಲ್ಕು ಆಫ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅದರ ಆರ್ಗ್ಯುಮೆಂಟನ್ನು ಕೇಳಿ ಈ ತಿಂಗಳ ಅಂದರೆ ಮೇ ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸುಪ್ರೀಂ ಕೋರ್ಟಿನ ಡಿವಿಷನ್ ಬೆಂಚು ಒಂದು ತೀರ್ಪು ಕೊಟ್ಟಿದೆ. ಅದರಲ್ಲದು ಪ್ರಮುಖವಾದ ಪ್ರಶ್ನೆಯನ್ನು ಎತ್ತಿದೆ. ಏನಂದರೆ, ಈಗ ಪಂಜಾಬ್ ಹರಿಯಾಣ ಹೈಕೋರ್ಟ್ನವರು ಸ್ಪೆಷಲ್ ಸ್ಟ್ಯಾಚ್ಯೂಟ್ ಅಂದರೆ ವಿಶೇಷ ಕಾಯ್ದೆ ಅಡಿಯಲ್ಲಿ ಇದನ್ನು ವಸೂಲು ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಆದರೆ ಲಿಮಿಟೇಷನ್ ಮಾತ್ರ ಇಲ್ಲ. ಲಿಮಿಟೇಷನ್ ಆ್ಯಕ್ಟ್ ಯಾಕೆ ಮಾತಾಡಬೇಕು? ಲಿಮಿಟೇಷನ್ ಆ್ಯಕ್ಟ್ ಅಡಿಯಲ್ಲಿ ವಸೂಲು ಮಾಡೋಕ್ಕೆ ಬರಲ್ಲ ಅಂದರೆ ಬೇರೆ ಯಾವ್ದಾರ ಒಂದು ಕಾನೂನು ಅಡಿಯಲ್ಲಿ ಅದನ್ನು ವಸೂಲು ಮಾಡ್ಕೋಬೋದು, ಅದಕ್ಕೆ ಅವಕಾಶ ಇದೆ ಅಂದರೆ ಯಾಕೆ ಮಾಡ್ಕೋಬಾರ್ದು ಅಂಥೇಳಿ ಜಡ್ಜ್ಮೆಂಟ್ ಕೊಟ್ಟಿದೆ. ಆ ಜಡ್ಜ್ಮೆಂಟನ್ನು ಕ್ವಶನ್ ಮಾಡಿ ನಮ್ಮ ಮುಂದೆ ಇವರು ಆರ್ಗ್ಯುಮೆಂಟ್ ಮಾಡಿದ್ದಾರೆ. ನಮಗನ್ನಿಸ್ತಾ ಇದೆ ಈಗ ಇದು ಬಹಳ ಮಹತ್ವದ ವಿಷಯ. ಲಿಮಿಟೇಷನ್ ಮೀರಿ ಮೀರಿದ ಅವಧಿಗೆ ಯಾವುದಾದ್ರೂ ಸಾಲ ಬಾಕಿ ಇದ್ದರೆ ವಸೂಲು ಮಾಡ್ಕೋಬೋದೇ ಅಂಥೇಳಿ, ಗೊತ್ತಾಯ್ತಾ? ಅದ್ರ ಬಗ್ಗೆ ಡಿವಿಷನ್ ಬೆಂಚ್ ನಾವು ತೀರ್ಮಾನ ತಗೊಳಕ್ಕಾಗಲ್ಲ. ಅದನ್ನು ಫುಲ್ ಬೆಂಚಿನ ಮುಂದೆ ಬಂದರೆ ಫುಲ್ ಬೆಂಚ್ ಒಂದು ತೀರ್ಮಾನ ತೊಗೊಂಡ್ರೆ, ಅಂದರೆ ಮೂರು ಜನ ಜಡ್ಜ್ಗಳ ಒಂದು ಬೆಂಚು, ಅದಕ್ಕೆ ಫುಲ್ ಬೆಂಚ್ ಅಂತ ಕರಿತೀವಿ. ಆ ಫುಲ್ ಬೆಂಚು ತೀರ್ಮಾನ ತೊಗೊಂಡ್ರೆ ಉತ್ತಮ ಅಂತ ಹೇಳಿ ಅದನ್ನು ಚೀಫ್ ಜಸ್ಟಿಸಿಗೆ ಕಳಿಸಿದೆ. ಚೀಫ್ ಜಸ್ಟಿಸು ಅದನ್ನು ಫುಲ್ ಬೆಂಚಿನ ಮುಂದೆ ಮಂಡಿಸಬೇಕಾಗತ್ತೆ. ಆ full bench, Supreme Court full bench ಈ ಬಗ್ಗೆ ತೀರ್ಮಾನ ತಗೋಬೇಕಾಗತ್ತೆ. ಆದರೆ ಒಂದೊಂದು ನಾನು ಯಾಕೆ ಈ ಕೇಸನ್ನು ನಿಮ್ಮ ಗಮನಕ್ಕೆ ತರ್ತಾ ಏನಂದರೆ, ಇನ್ನು ಮುಂದೆ ಯೋಚನೆ ಸುಪ್ರೀಂ ಕೋರ್ಟ್ನ ಯೋಚನಾ ಲಹರಿ ಬದಲಾಗುತ್ತೆ. ಯಾಕೆ ಅವರು ಡಿವಿಷನ್ ಬೆಂಚಿಂದ ಸೊ ಫುಲ್ ಬೆಂಚಿಗೆ ಕಳಿಸಿದ್ರು ಅಂದರೆ ಅವ್ರಿಗೆ ಅನಿಸಿದೆ ಇದು ಬರುತ್ತೆ, ಅವಕಾಶ ಇದೆ, ಈ ಥರ ಮಾಡ್ಬೋದು ಅಂಥೇಳಿ. ಆದರೆ ಅದು ಫುಲ್ ಬೆಂಚಿಂದ ಬಂದರೆ ಉತ್ತಮ ಅಂಥೇಳಿ ಅವರು ಫುಲ್ ಬೆಂಚಿನ ಮುಂದೆ ಕಳಿಸಿದ್ದಾರೆ. ಈ ಕೇಸಿನ ತಾತ್ಪರ್ಯ ಅಂದರೆ ಮುಂದೆ ಕರ್ನಾಟಕಕ್ಕೂ ಇದು ಅಪ್ಲೈ ಆಗುತ್ತೆ ನಾಳೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದರೆ. ಈಗಾಗಲೇ ಪಂಜಾಬ್ ಹರಿಯಾಣ ಹೈಕೋರ್ಟ್ ಕೊಟ್ಬಿಟ್ಟಿದೆ. ಯಾವುದೇ ಬ್ಯಾಂಕ್ ಇರ್ಬೋದು, ಇಂಡಸ್ಟ್ರಿಯಲ್ ಕಾರ್ಪೊರೇಷನ್ ಇರ್ಬೋದು, ಅಥವಾ ಈ ಯಾವುದು ನಮ್ಮ ಕರ್ನಾಟಕ ಸ್ಟೇಟ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ಇದೆಯಲ್ಲ, ಆ ಥರದ ಯಾವುದೋ ಸಂಸ್ಥೆಗಳಿರ್ಬೋದು, ಅವರು ವಸೂಲು ಮಾಡೋಕ್ಕೆ ಹೊರಡ್ತಾ ಹೊರಡು ಏನು ಹೊರಡ್ತಾರೆ ಅದು ಸಾರ್ವಜನಿಕ ಹಣ, ಗೊತ್ತಾಯ್ತಾ? ಸಾರ್ವಜನಿಕ ಹಣ ಆ ಪಬ್ಲಿಕ್ ಮನಿ ರಿಕವರಿಗೋಸ್ಕರನೇ ತಂದಿರತಕ್ಕಂಥ ವಿಶೇಷ ಕಾಯ್ದೆಗಳು ಎಲ್ಲ ರಾಜ್ಯಗಳಲ್ಲೂ ಇದೆ, ಕರ್ನಾಟಕದಲ್ಲಿ ಇದೆ ಅಂತ ನಾನು ನಿಮಗೆ ಹೇಳಿದ್ದೀನಿ, ಗೊತ್ತಾಯ್ತಾ? ಈ ಪ್ರಕಾರ ವಸೂಲು ಮಾಡಬಹುದೇ ಗೊತ್ತಾಯ್ತಾ? ಆದ್ದರಿಂದ ಸರ್ಕಾರ ಆಗ್ತಕ್ಕಂಥ ಸರ್ಕಾರಕ್ಕೆ ಆಗ್ತಕ್ಕಂಥ ನಷ್ಟವನ್ನು ತುಂಬಬಹುದೇ ಅನ್ನುವಂಥ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದಿದೆ. ಅದು ಬಹಳ ಬೇಗ ತೀರ್ಮಾನ ಆಗುತ್ತೆ. ತೀರ್ಮಾನ ಆದ ತಕ್ಷಣ ಅದು ನಿಮ್ಮ ಗಮನಕ್ಕೆ ತರ್ತೀನಿ. ಆದರೆ ಒಂದು ಪ್ರವೃತ್ತಿ ನಿಮಗೆ ಗೊತ್ತಾಗಿರಬೇಕು, ಟ್ರೆಂಡು ಸುಪ್ರೀಂ ಕೋರ್ಟ್ನ ಯೋಚನಾ ಲಹರಿ ಯಾವ ಥರ ಇದೆ ಅಂತೇಳಿ. ಇನ್ನು ಮುಂದೆ ಅದಕ್ಕೆ ನನ್ನ ಪ್ರಕಾರ ಅವಕಾಶ ಸಿಗತ್ತೆ. ಮತ್ತು ಪಂಜಾಬ್ ಹರಿಯಾಣ ಹೈಕೋರ್ಟಿನ ತೀರ್ಪನ್ನು ಅದು ಅನುಮತಿ ಕೊಡುತ್ತೆ, ಅದರ ಪ್ರಕಾರವೇ ಇನ್ನೊಂದು ತೀರ್ಪು ಬರುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಯಾಕಂದರೆ ಸಾರ್ವಜನಿಕ ಹಣ ಇನ್ವಾಲ್ವ್ ಆಗಿದೆ. ಇಲ್ಲಿ ಲಿಮಿಟೇಷನ್ ಆ್ಯಕ್ಟನ್ನು ಅಡ್ಡ ತಂದು ಯಾರೇ ಆದರೂ ಸಾಲಗಾರರು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಈ ವಿಷಯವನ್ನು ಹೇಳ್ತಾ ನಿಮ್ಮ ಗಮನಕ್ಕೆ ತರ್ತಾ, ಇದ್ರ ಬಗ್ಗೆ ಮತ್ತೇನಾದರೂ ಡೆವಲಪ್ಮೆಂಟ್ ಆದರೆ ತಮಗೆ ತಿಳಿಸ್ತೀನಿ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.